ಫಸಲು ಮಾಗಿ ಕೊಯ್ಲಿಗೆ ಬಂದಿರುವ ಭತ್ತದ ಬೆಳೆ, ಗೊನೆ ಬಿಟ್ಟಿರುವ ಬಾಳೆ, ಮಿಡಿ ತುಂಬಿರುವ ಮಾವಿನ ಮರಗಳು, ಗಮನ ಸೆಳೆಯುವ ತರಾತರಿ ಹೂವಿನ ಗಿಡಗಳು, ಕೊಳದ ತುಂಬ ಮೀನುಗಳು, ಹಕ್ಕಿಗಳ ಇಂಚರ. ಇದು ಯಾವುದೋ ಗ್ರಾಮೀಣ ಪ್ರದೇಶದ ರಮಣೀಯ ಸ್ಥಳವಲ್ಲ, ಬದಲಾಗಿ ಉಡುಪಿ ಜಿಲ್ಲೆಯ ಮಲ್ಪೆ ಮೀನುಗಾರಿಕಾ ಬಂದರಿನ ಸನಿಹದಲ್ಲೇ ಇರುವ ಕರಾವಳಿ ಕಾವಲು ಪೊಲೀಸ್ Karnataka ದ ಪ್ರಧಾನ ಕಚೇರಿ ಮತ್ತು ಠಾಣೆಯ ಆವರಣದ ಒಳಹೊಕ್ಕಾಗ ಕಾಣಸಿಗುವ ದೃಶ್ಯಗಳಾಗಿವೆ. ಯಾವುದೇ ಕೃಷಿ ಮಾಡೋದಕ್ಕೆ ಸಾಧ್ಯವಿಲ್ಲದ ಕಡಲ ತಡಿಯ ಮರಳಿನ ಮೇಲೆ ಇಂದು ತರಕಾರಿ, ತೋಟಗಾರಿಕಾ ಗಿಡಗಳು ತಲೆ ಎತ್ತಿ ನಿಂತಿವೆ. ಇದೆಲ್ಲವೂ ಸಾಧ್ಯವಾಗಿದ್ದು ಸಿಎಸ್ಪಿ ಮಲ್ಪೆ ಠಾಣೆಯ ವಾಹನ ವಿಭಾಗದ ಹೆಡ್ ಕಾನ್ಸ್ಟೇಬಲ್ ಸಂತೋಷ್ ಶೆಟ್ಟಿ ಅವರಿಂದ. ತೋಟ ನಿರ್ಮಾಣದಲ್ಲಿ ಇವರ ಶ್ರಮ ಸಾಕಷ್ಟಿದೆ. ಕೃಷಿಯ ಮೇಲೆ ಇವರಿಗಿರುವ ಅಪಾರವಾದ ಪ್ರೀತಿ ಠಾಣೆಯ ಆವರಣದಲ್ಲಿ ಹೀಗೆ ಅರಳಿದೆ. ಭತ್ತದ ನಾಟಿ ಮತ್ತು ಕೊಯ್ಲನ್ನು ಸಾಂಪ್ರದಾಯಿಕ ಪದ್ಧತಿಯಲ್ಲಿಯೇ ಇಲ್ಲಿ ಮಾಡಲಾಗ್ತಾ ಇದೆ.
ಪರಿಸರವನ್ನು ನಾವು ಅಷ್ಟು ಗ್ರೀನರಿಯಾಗಿ, ಅಂದರೆ ನಮ್ಮ ಹಸಿರೇ ಉಸಿರು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಮಾಡಿದ್ದೇವೆ. ಪ್ರಕೃತಿಗೆ ನಾವು ಏನಾದ್ರು ಕೊಡಬೇಕು, ಪ್ರಕೃತಿಯನ್ನು ಎಲ್ಲ ತಗೊಂಡು ಹೋಗಬಾರ್ದು ನಾವು. ಯಾಕಂದ್ರೆ ಪ್ರಕೃತಿಗೆ ಏನಾದ್ರು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಹಸಿರನ್ನು ನಾವು ಕಾಣಬಹುದಾಗಿದೆ. ಹಲವಾರು ಸಂಘ ಸಂಸ್ಥೆಗಳು ನಮ್ಮನ್ನ ಶಾಲೆಯವರು ಸಹ ಇಲ್ಲಿಗೆ ಟ್ರಿಪ್ ಬರ್ತಾರೆ. ಇಲ್ಲಿ ನಾವು ಭತ್ತದ ಬೆಳೆಯನ್ನ ಬೆಳೆದಿದ್ದೇವೆ. ಸುಮಾರು ಒಂದು 10 ಸೆಂಟ್ಸ್ ಜಾಗದಲ್ಲಿ ಭತ್ತದ ಬೆಳೆಯನ್ನ ಬೆಳೀತಿದ್ದೇವೆ. ಸುಮಾರು 1 ಕ್ವಿಂಟಲ್ವರೆಗೆ ಭತ್ತ ನಮಗೆ ಸಿಗ್ತದೆ. ಆ ಭತ್ತವನ್ನು ನಾವು ಅಕ್ಕಿ ಮಾಡಿ ದನಗಳ ಗಂಜಿಗೆ ನಾವು ಉಪಯೋಗಿಸ್ತೇವೆ. ಹುಲ್ಲನ್ನು ಸಹ ದನಗಳಿಗೆ ಉಪಯೋಗಿಸ್ತಿದ್ದೇವೆ. ಬಾಳೆ ಗಿಡವನ್ನ, ಬಾಳೆ ವಿವಿಧ ರೀತಿ ಒಂದು 8 ವೆರೈಟಿಯ ಬಾಳೆಯನ್ನು ಬೆಳೆದಿದ್ದೇವೆ. ಮತ್ತು ಒಂದು 30 ಕಲರ್ ಅಥವಾ ಬೇರೆ ಬೇರೆ ರೀತಿಯ ದಾಸವಾಳ ಹೂಗಳನ್ನು, ಮತ್ತೆ ರಾಮಫಲ, ಸೀತಾಫಲ, ಹನುಮಫಲ, ಲಕ್ಷ್ಮಣ ಫಲ, ಮತ್ತೆ ಸೀಬೆಕಾಯಿ, ಹಲಸು, ಮಾವು, ವಿವಿಧ ರೀತಿಯ ಅಂದರೆ ಸ್ಟಾರ್ ಫ್ರೂಟು, ಜಂಬು ನೇರಳೆ, ಚಕೋತ, ಸುಮಾರು ವೆರೈಟಿಯ ಡ್ರ್ಯಾಗನ್ ಫ್ರೂಟು ಮತ್ತು ಪ್ಯಾಷನ್ ಫ್ರೂಟು ಇದನ್ನೆಲ್ಲ ಸಹ ಇಲ್ಲಿ ನಾವು ಬೆಳೆದಿದ್ದೇವೆ.
ಪಿಎಚ್ಡಿ ಪದವೀಧರರಾದ ಬ್ರಹ್ಮಾವರದ ಸಾಲಿಕೆರೆಯ ಸಂತೋಷ್ ಶೆಟ್ಟಿಯವರು ಕೃಷಿ ಕುಟುಂಬದಿಂದ ಬಂದವರು. ಅವರಿಗಿರುವ ಕೃಷಿ ಆಸಕ್ತಿಗೆ ಸಿಎಸ್ಪಿ ಕಚೇರಿಯಲ್ಲಿ ಇದುವರೆಗೆ ಕಾರ್ಯನಿರ್ವಹಿಸಿರುವ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಇತರ ಅಧಿಕಾರಿಗಳು ಪ್ರೋತ್ಸಾಹ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಹೋಂಗಾರ್ಡ್ಗಳು ಹಾಗೂ ಸಿಬ್ಬಂದಿ ಕೂಡ ಈ ತೋಟ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ.
ನಮ್ಮ ಕಚೇರಿ ಆರಂಭದಿಂದ ಹಿಡಿದು ನಮ್ಮ ಪ್ರಥಮ SP ಸಾಹೇಬರು CSPಯಲ್ಲಿ ಚನ್ನಬಸವಣ್ಣ ಸಾಹೇಬರು, ಅವರು ಈಗ KPAದಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಸಾಹೇಬರು ತುಂಬಾ ಇಂಟ್ರೆಸ್ಟೆಡ್ ನಮ್ಮ ಕೃಷಿ ಬಗ್ಗೆ. ಆ ನಂತರ ಬಂದ ಎಲ್ಲ SP ಸಾಹೇಬರು, ಅದರಲ್ಲಿ ಮುಖ್ಯವಾಗಿ ನಮ್ಮ ಚೇತನ್ ಸಾಹೇಬರು, DIGP sir ಅವರು ನಮಗೆ ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಹಾಗೆ ನಂತರ ಬಂದವರು ಅಬ್ದುಲ್ಲಾ ಸರ್ ಅವರು ನಮ್ಮ ಗೋಶಾಲೆಗೆ ಆರಂಭಕ್ಕೆ ಅವರೇ ಕಾರಣಕರ್ತರು. ಹಾಗೆ ಮಿಥುನ್ ಸರ್ ಅವರು ನಮ್ಮ ಮಂಗಳೂರು DCP ಇದ್ದಾರೆ, ಅವರು ಸಹ ತುಂಬಾ ಸಹಕಾರವನ್ನು ನೀಡಿದ್ದಾರೆ ನಮಗೆ.
ವಿವಿಧ ರೀತಿಯ ಬೆಳೆಗಳನ್ನು ಬೆಳೆದಿರುವ ಈ ಪ್ರದೇಶದಲ್ಲಿ ನಾವು ಒಂದು ಚಿಕ್ಕದಾದ ಫಿಶ್ ಪಾಂಡ್ಗಳನ್ನು ಕಾಣಬಹುದು. 6 ವಿಧದ ಮೀನುಗಳು ಇಲ್ಲಿ ಸಾಕಲಾಗ್ತಾ ಇದೆ.
ನೀರಿನ ಟ್ಯಾಂಕ್ ಬಳಿಯಲ್ಲಿಯೇ ಹಕ್ಕಿಗಳ ನೀರಡಿಕೆಯನ್ನ ತಣಿಸುವ ತಾಣವಿದೆ. ಅಲ್ಲಿ ನೀರಿನ ಜೊತೆ ಪಪ್ಪಾಯ ಮೊದಲಾದ ಹಣ್ಣುಗಳನ್ನು ದಿನನಿತ್ಯ ಇರಿಸಲಾಗತ್ತೆ. ಕಚೇರಿಯ ಆವರಣದಲ್ಲಿ ಪಶುಸಂಗೋಪನೆಯನ್ನು ಕೂಡ ಮಾಡಲಾಗ್ತಾ ಇದೆ. 4 ದನಗಳ ಜೊತೆಗೆ ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳಿಗೆ ಈ ಕಚೇರಿ ವಾಸಸ್ಥಾನವಾಗಿದೆ.
ಸಾಧಾರಣ ನವೆಂಬರ್ನಿಂದ ಹಿಡಿದು ಮೇವರೆಗೆ ಹಕ್ಕಿಗಳಿಗೆ ಸಿಹಿ ನೀರು ಸಿಗೋದಿಲ್ಲ. ಆ ಸಿಹಿ ನೀರು ಸಿಗುವ ಉದ್ದೇಶದಿಂದ ಮೂರು ಕಡೆಯಲ್ಲಿ ನಾವು ನೀರು ಬೀಳುವ ವ್ಯವಸ್ಥೆ ಮಾಡಿ ಹಣ್ಣು ಹಂಪಲುಗಳನ್ನು ಇಟ್ಟು ಸ್ವಲ್ಪ ಫೀಡನ್ನು ಇಟ್ಟು ನಾವು ಅವುಗಳನ್ನು ಇಲ್ಲಿ ಬಂದು ಅವಷ್ಟಕ್ಕೆ ಬಂದು ಸ್ನಾನ ಮಾಡಿ ಫೀಡ್ ತಿನ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದೇವೆ.
ಕಚೇರಿಯ ಆವರಣದಲ್ಲಿ ಹಣ್ಣಿನ ಗಿಡಗಳು ಮತ್ತು ತೆಂಗಿನ ಮರಗಳಿಗೇನೂ ಕೊರತೆ ಇಲ್ಲ. ಕರಾವಳಿ ಭಾಗದಲ್ಲಿ ಬೆಳೆಯಬಹುದಾದಂತಹ ಎಲ್ಲಾ ವಿಧದ ಗಿಡಗಳನ್ನು ಈ ಕಚೇರಿಯಲ್ಲಿ ಬೆಳೆಯಲಾಗಿದೆ. ಕಚೇರಿ ಆವರಣದ ತೋಟದಲ್ಲಿ ನಮಗೆ ಕಾಣಸಿಗ್ತಾ ಇರುವ ಗಿಡಗಳನ್ನು ಬೆಳೆಸುವಲ್ಲಿ ಇವರು ಪಟ್ಟಿರುವ ಶ್ರಮ ಶ್ಲಾಘನೀಯ. ನೀರಿನ ವ್ಯತ್ಯಯವಾಗದಂತೆ ಪೂರಕ ಗೊಬ್ಬರಗಳ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ.
ಎರಡು ಬೋರ್ವೆಲ್ ವ್ಯವಸ್ಥೆ ಇದೆ. ನಮ್ಮಲ್ಲಿ ಸಮುದ್ರ ಸೈಡಲ್ಲಿ ಇದ್ರೂ ಸಹ ನಮಗೆ ಚಪ್ಪೆ ನೀರು ನಮ್ಮ ಅನುಕೂಲಕ್ಕೆ ಸಿಕ್ಕಿದೆ. ಅದರಿಂದ ನಮ್ಮ ಬೋರ್ವೆಲ್ ಮುಖಾಂತರ ನಾವು ಇಡೀ ಗಾರ್ಡನ್ನು ಮತ್ತೆ ಎಲ್ಲದನ್ನು ಮೇಂಟೈನ್ ಮಾಡ್ಲಿಕ್ಕೆ ನಾವು ಬೋರ್ವೆಲ್ ಅನ್ನು ಉಪಯೋಗಿಸ್ತಿದ್ದೇವೆ. ನಮ್ಮಲ್ಲಿ ನಾವು ಎರೆಹುಳ ಗೊಬ್ಬರ ಅಂತ ಒಂದು ಮಾಡ್ತೇವೆ. ನಮ್ಮಲ್ಲಿ ಪ್ಲಾಸ್ಟಿಕ್ ಮತ್ತು ಪೇಪರ್ ಅನ್ನ ಬಿಟ್ಟು ಏನು ಸಿಗ್ತದೆ, ತೆಂಗಿನ ಗರಿಯಿಂದ ಹಿಡಿದು ಬೇರೆ ಎಲ್ಲ ವಸ್ತುಗಳನ್ನು ನಾವು ಉಪಯೋಗಿಸಿ ಎರೆಹುಳ ಗೊಬ್ಬರವನ್ನ ನಾವು ಮಾಡ್ತೇವೆ.
ಸಿಎಸ್ಪಿ ಕಚೇರಿಯ ಹಸಿರು ಪರಿಸರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿರುವ ಕರಾವಳಿ ಕಾವಲು ಪೊಲೀಸ್ Karnataka ದ ಪ್ರಭಾರ ಎಸ್ಪಿ ಜಿತೇಂದ್ರ ದಯಾಮ ಅವರು, ನಮ್ಮ ಕಚೇರಿಯ ಆವರಣದ ಹಸಿರಿನ ವಾತಾವರಣವು ತುಂಬಾ ಮುದ ನೀಡ್ತಿದೆ. ಹಿಂದಿನ ಎಸ್ಪಿ ಚೇತನ್ ಮೊದಲಾದವರ ಪ್ರೋತ್ಸಾಹದಿಂದ ಹಾಗೂ ಸಿಬ್ಬಂದಿಯ ಶ್ರಮದಿಂದ ಉತ್ತಮ ತೋಟ ನಿರ್ಮಾಣವಾಗಿದೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಪೊಲೀಸ್ ಕಚೇರಿ ಆವರಣದಲ್ಲಿ ನಿರ್ಮಾಣವಾಗಿರುವ ಈ ತೋಟ ಜನರನ್ನು ಆಕರ್ಷಿಸ್ತಾ ಇದೆ. ಜೊತೆಗೆ ಪೊಲೀಸ್ ಸಿಬ್ಬಂದಿ ತಮ್ಮ ಕೆಲಸದ ಒತ್ತಡದಲ್ಲಿಯೂ ಮಾಡ್ತಾ ಇರುವ ಕೃಷಿ ಕೆಲಸ ಎಲ್ಲರಿಗೂ ಮಾದರಿಯಾಗಿದೆ.